ಒಂದೊಮ್ಮೆ ಅಪ್ಪ ಮಗನಿಗೆ ಹೇಳ್ತಾನೆ, ಮಗನೇ ನಿನ್ನ ಹುಟ್ಟು ಹಬ್ಬ ಇದೆ, ನೀನು ನಿನ್ನ ಫ್ರೆಂಡ್ಸು ಹಾಗೇನೆ ಸಂಬಂಧಿಕರಿಗೆಲ್ಲರಿಗೂ ಕೂಡ ಫೋನ್ ಮಾಡ್ಬಿಟ್ಟು ಅವ್ರನ್ನ ಬರ್ತ್ಡೇ ಪಾರ್ಟಿಗೆ ಕರಿ. ಮಗ ಕೂಡ ಎಲ್ಲರಿಗೂ ಕೂಡ ಫೋನ್ ಮಾಡ್ತಾರೆ, ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡ್ತಾರೆ. ಆದ್ರೆ ಮನೆಗೆ ಮಾತ್ರ ಕೇವಲ ಮೂರೇ ಜನ ಬಂದಿರ್ತಾರೆ. ಇದನ್ನ ನೋಡ್ಬಿಟ್ಟು ಶಾಕ್ ಆದಂತಹ ಅಪ್ಪ, ಮಗನೇ ನೀನ್ ಯಾರನ್ನು ಕೂಡ ಬರ್ತ್ಡೇ ಪಾರ್ಟಿಗೆ ಕರೆದಿಲ್ವಾ ಅಂತ ಕೇಳ್ತಾರೆ. ಆಗ ಮಗ ಹೇಳ್ತಾನೆ, ಅಪ್ಪ ನಾನು ಎಲ್ಲರನ್ನೂ ಕರೆದೆ, ಆದ್ರೆ ಬಂದಿದ್ದು ಮಾತ್ರ ಇವ್ರು ಮೂರ್ ಜನ ಅಷ್ಟೇ. ಆಗ ಅಪ್ಪ ಶಾಕ್ ಆಗ್ತಾರೆ, ಯಾಕೆ ಅಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ, ಅಷ್ಟೊಂದು ಜನ ಸಂಬಂಧಿಕರಿದ್ರೆ ಆದ್ರೂ ಯಾಕೆ ಯಾರು ಬಂದಿಲ್ಲ ಅಂತ ಕೇಳ್ತಾರೆ. ಆಗ ಮಗ ಹೇಳ್ತಾನೆ, ಅಪ್ಪ ನಾನು ನನ್ನ ಹುಟ್ಟುಹಬ್ಬ ಇದೆ ಬನ್ನಿ ಪಾರ್ಟಿ ಮಾಡೋಣ ಬನ್ನಿ ಅಂತ ಯಾರಿಗೂ ಹೇಳಿಲ್ಲ, ಬದಲಾಗಿ ನನಗೇನೋ ಸಮಸ್ಯೆ ಆಗಿದೆ, ಮನೇಲೇನೋ ಸಮಸ್ಯೆ ಆಗಿದೆ ಬನ್ನಿ ಅಂತ ಇನ್ವೈಟ್ ಮಾಡ್ದೆ, ಆದ್ರೆ ಯಾರು ಬರ್ಲಿಲ್ಲ. ನೋಡಿ ಅಪ್ಪ, ನಾವ್ ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ನಮ್ಮ ಕಷ್ಟದ ಸಮಯದಲ್ಲಿ ಯಾರು ನಮ್ ಜೊತೆ ಇರ್ತಾರೆ ಅಂದ್ರೆ ಈಗ ಯಾರು ಮೂರ್ ಜನ ಬಂದಿದ್ದಾರಲ್ಲ ಅವರು ನನಗೆ ಕಷ್ಟ ಇದೆ ಅಂತ ಕೇಳಿದ ತಕ್ಷಣ ಬಂದ್ರು. ನಮ್ಮ ಸಂಭ್ರಮದಲ್ಲಿ ಭಾಗಿಯಾಗೋರು ನಿಜವಾದ ಸ್ನೇಹಿತರಲ್ಲ, ಸಂಬಂಧಿಕರಲ್ಲ. ನಮಗ್ ಕಷ್ಟ ಇದೆ ಅಂತ ಗೊತ್ತಿದ್ರು ಕೂಡ ನಮ್ಮ ಜೊತೆ ಬೆನ್ನೆಲುಬಾಗಿ ಇರ್ತಾರಲ್ವಾ, ಅವರು ನಿಜವಾದ ಸಂಬಂಧಿಕರು, ಅವರು ನಿಜವಾದ ಸ್ನೇಹಿತರು ಅಂತ ಮಗ ಹೇಳ್ತಾನೆ. ಇದೇ ರೀತಿ ಎಲ್ಲರ ಜೀವನದಲ್ಲೂ ಕೂಡ ಆಗುತ್ತೆ. ಹಾಗಾಗಿ ನೀವು ಎಲ್ಲವನ್ನು ಕೂಡ ಯೋಚನೆ ಮಾಡ್ಕೊಂಡು ಫ್ರೆಂಡ್ಸ್ ಆಗ್ಲಿ ಸಂಬಂಧಿಕರನ್ನಾಗ್ಲಿ ನಿಮ್ಮ ಹತ್ರ ಸೇರಿಸ್ಕೊಳ್ಳಿ, ಇಲ್ಲ ಅಂದ್ರೆ ಅವರಿಂದ ದೂರನೇ ಇದ್ಬಿಡಿ.